ಹೊಳೆನರಸೀಪುರ ಪಟ್ಟಣದ ಶಾದಿ ಮಹಲ್ನಲ್ಲಿ ತಾಲೂಕು ಎಪಿಜೆ ಅಬ್ದುಲ್ ಕಲಾಂ ಮುಸ್ಲಿಂ ನೌಕರರ ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಜ್ಞಾನವೆಂಬುದು ಯಾರಿಂದಲೂ ಕದಿಯಲಾಗದ ಜೊತೆಗೆ ಬೆಲೆ ಕಟ್ಟಲಾಗದ ಸಂಪತ್ತಾಗಿದೆ. ಆದ್ದರಿಂದ ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಕಲಿಕೆಯಲ್ಲಿ ಉತ್ತಮ ಜ್ಞಾನ ಹೊಂದುವ ಜೊತೆಗೆ ಶಿಕ್ಷಕರೊಂದಿಗೆ ಒಳ್ಳೆಯ ಒಡನಾಟದಿಂದ ವಿದ್ಯಾರ್ಥಿಗಳು ಜ್ಞಾನಾರ್ಜನೆ ಮಾಡುವ ಮೂಲಕ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಬೇಕು ಎಂದು ಡಾಕ್ಟರ್ ಅಬ್ದುಲ್ ಬಶೀರ್ ತಿಳಿಸಿದರು. ಪಟ್ಟಣದ ಎಪಿಜೆ ಅಬ್ದುಲ್ ಕಲಾಂ ಮುಸ್ಲಿಂ ನೌಕರರ ಸಂಘ ಆಯೋಜಿಸಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಅಬ್ದುಲ್ ಕಲಾಂ ಅವರ ಹೆಸರಿನಲ್ಲಿ ಸಂಘವನ್ನು ಸ್ಥಾಪಿಸಿ ಸಮಾಜದಲ್ಲಿನ ವಿದ್ಯಾರ್ಥಿಗಳನ್ನು ಗೌರವಿಸಿ ಪ್ರೋತ್ಸಾಹ ನೀಡುತ್ತಿರುವುದು ಉತ್ತಮ ಕಾರ್ಯಕ್ರಮವೆಂದರು. ಸಂಘ ಇದೇ ಮೊದಲ ಬಾರಿಗೆ ಮುಸ್ಲಿಂ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಗುರುತಿಸಿ ಗೌರವಿಸುತ್ತಿರುವುದು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ಸಹಕಾರಿಯಾಗಲಿದೆ. ಇದೇ ರೀತಿ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ದೊರೆಯಲಿ ಎಂಬ ಅಂಶ ಒಳ್ಳೆಯದು. ಇಂತಹ ಕಾರ್ಯಕ್ರಮ ನಿರಂತರವಾಗಿರಲಿ ಎಂದು ಸಲಹೆ ನೀಡಿದರು. ನೂತನವಾಗಿ ಪ್ರಾರಂಭಗೊಂಡಿರುವ ನಿಮ್ಮ ಸಂಘವು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಉತ್ತಮವಾದ ಕಾರ್ಯಕ್ರಮಗಳನ್ನು ರೂಪಿಸಲಿ ಎಂದು ತಿಳಿಸಿ, ಅಕ್ಟೋಬರ್ನಲ್ಲಿ ಪಟ್ಟಣದಲ್ಲಿ ಬೃಹತ್ ಆರೋಗ್ಯ ಮೇಳವನ್ನು ಆಯೋಜಿಸಲು ಮುಂದಾಗಿರುವ ನಿಮ್ಮ ಕಾರ್ಯ ನಿಮ್ಮ ಜನಪರ ಕಾಳಜಿಗೆ ಸಾಕ್ಷಿಯಾಗಿದ್ದು, ಬೃಹತ್ ಮಟ್ಟದ ಯಶಸ್ವಿ ಆರೋಗ್ಯ ಮೇಳವನ್ನು ನಡೆಸೋಣವೆಂದರು. ಕಾರ್ಯಕ್ರಮದಲ್ಲಿ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆದ ಎಸ್ಎಸ್ಎಲ್ಸಿ ಹದಿನೇಳು ವಿದ್ಯಾರ್ಥಿಗಳು ಹಾಗೂ ದ್ವಿತೀಯ ಪಿಯುಸಿಯ ಹದಿಮೂರು ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಿ ಗೌರವಿಸಲಾಯಿತು ಮತ್ತು ನಿವೃತ್ತ ಸರ್ಕಾರಿ ನೌಕರರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಧಾನ ಭಾಷಣಕಾರರಾಗಿ ಆಗಮಿಸಿದ್ದ ಹಾಸನದ ವಕೀಲರು ಹಾಗೂ ಸಾಹಿತಿ ಭಾನು ಮಸ್ತಾಕ್ ಅವರು ಮುಸ್ಲಿಂ ಯುವ ಜನಾಂಗ ಹಾಗೂ ಇಂದಿನ ಸವಾಲುಗಳು ಎಂಬ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕು ಎಪಿಜೆ ಅಬ್ದುಲ್ ಕಲಾಂ ಮುಸ್ಲಿಂ ನೌಕರರ ಸಂಘದ ಅಧ್ಯಕ್ಷರಾದ ಸೈಯದ್ ನಿಜಾಂ ಖಾದ್ರಿ ವಹಿಸಿದ್ದರು. ಎಪಿಜೆ ಅಬ್ದುಲ್ ಕಲಾಂ ನೌಕರರ ಸಂಘದ ಗೌರವಾಧ್ಯಕ್ಷರಾದ ಫಯಾಜ್ ಪಾಷಾ, ಉಪಾಧ್ಯಕ್ಷ ಶಾಹೀನ್ ತಾಜ್ ಎಸ್, ಕಾರ್ಯದರ್ಶಿ ಸುಜಾತ ಅಲಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಕೌಸರ್ ಅಹಮದ್, ಪಿಎಸ್ಐ ಸಲ್ಮಾನ್ ಖಾನ್ ತಂಬುಳಿ, ಹಾಸನದ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ನಿರ್ದೇಶಕರಾದ ಎಸ್ ಎಸ್ ಪಾಷಾ, ನಿವೃತ್ತ ಶಿಕ್ಷಣ ಸಂಯೋಜಕ ಶಂಸುಲ್ಲಾ, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಟಿ ಎಸ್ ಕುಮಾರಸ್ವಾಮಿ ಹಾಗೂ ಇತರರು ಸಭೆಯಲ್ಲಿ ಉಪಸ್ಥಿತರಿದ್ದರು.
ಸಾಧನೆಯನ್ನ ಮಾಡಲಿಕ್ಕೆ ನೀವೇನ್ ಮಾಡಬೇಕು? ಆ ಆ
Hard work.
Not
Hard work.
No, my question is, ನೀವು ಸಮಾಜದಲ್ಲಿ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ಹೇಳಿದ್ರೆ ನೀವು ಅದಕ್ಕೆ ಏನ್ ಮಾಡಬೇಕು? ನೀವು ಒಂದು ಸಾಧನೆ ಮಾಡಬೇಕು, right? You have to achieve something. Next question again, achievement ಮಾಡಕ್ಕೆ ಏನ್ ಮಾಡಬೇಕು? ಆ ಆ ನೋ. ಸಿ, ನಾವು ಸಾಧನೆಯನ್ನ ಮಾಡಲಿಕ್ಕೆ ವಿದ್ಯಾರ್ಥಿಗಳೇ ಅತಿ ಮುಖ್ಯವಾಗಿ ಮೂರೇ ಮೂರು ಲೆಟರ್ಸ್ ನನ್ನ ಹತ್ರ ಇದೆ. ಅದು ಚಿನ್ನದಂತ ಲೆಟರ್ಸ್. ನೆನ್ಪಿಡ್ತೀರಾ?
ತುಂಬಾ ಈಸಿ. ಪ್ರತಿದಿನ ನೀವು ಯೋಚನೆ ಮಾಡ್ತೀರಿ, ಕೇಳ್ತೀರಿ, ಮಾಡ್ತೀರಿ, ಆದ್ರನ್ನ ಅಳವಡಿಸ್ಕೊಳ್ಳಲ್ಲ ಲೈಫಲ್ಲಿ. ಅಲ್ಲೇ ತಪ್ಪಾಗ್ತಾ ಇರೋದು. All the success secret, secret, success secret is at a one single bunch, that is called ಯಾವುದು? ನೀವು ಸಾಧನೆ ಮಾಡಬೇಕು ಅಂದ್ರೆ ಫಸ್ಟ್ ಇಂದ ಬನ್ನಿ. Again I repeating, you are called a genius by giving a reward to the society for our the future generation. ಆ ರೀತಿ ಕೊಡಬೇಕು ಅಂದ್ರೆ you have to achieve something. Achievement, I am coming step by step to achievement. What you have to do? You have to follow the three golden letters, that is called ಪ್ರಯತ್ನ. ಪ್ರಯತ್ನ.